ನೇತೃತ್ವದಲ್ಲಿ ಬಂದಿದ್ರು ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವರ ಮನೆಯವರು ಬಂದಿದ್ದೀರಿ ಅಂತ ಕೇಳಿದ್ರು ಆ ನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ತಾವು ನೋಡಿದ್ರೆ ನಮ್ಮ ವೆಹಿಕಲ್ ನಲ್ಲಿ ಕರ್ಕೊಂಡು ಹೋಗಿದ್ದೆ ಯಾರು ಕೂಡ ಅಡ್ಡಿ ಪಡಿಸಿಲ್ಲ ಇವತ್ತೇನು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣವರ್ ಮಹೇಶ್ ಶೆಟ್ಟಿ ಚಿಮರೋಡಿ ಜಯಂತ್ ಮತ್ತು ಇತರ ಮೂವತ್ತು ಜನರ ಮೇಲೆ ಎಫ್ಐ ಆರ್ ಅಂತ ನಮಗೊಂದು ಸುದ್ದಿ ಬಂತು ಅದು ನಿಗಾ ಆಮೇಲೆ ನಾವು ಕೂಡ ಕೇಳ್ಕೊಂಡಿವಿ ಬರೀ ಅದು ಗಾಳಿ ಸುದ್ದಿ ಅಲ್ಲ ಕೇಳ್ಕೊಂಡಿವಿ ಹೌದು ಆಗಿದೆ ಅಂತ ಹೇಳಿ ಹಿಂಗಾಗಿ ನಾನು ಕೇಳಕ್ ಬಂದಿದ್ದೀನಿ ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷನ್ ಪೊಲೀಸ್ ಇಲಾಖೆ ಡೀಸೆಲ್ ಪೆಟ್ರೋಲ್ ಯಾಕೆ ಖರ್ಚು ಮಾಡಬೇಕು ಹಾ ಅವರು ಮತ್ತೆ ಒಂದು ನೂರು ಜನ ಬರೋದು ಒಂದು ಐವತ್ತು ಗಾಡಿಯಲ್ಲಿ ಬರೋದು ಹಾ ಯಾಕೆ ಸುಮ್ಮನೆ ಅದ್ರದ್ದು ಪೊಲೀಸ್ ಸ್ಟೇಷನ್ಗೆ ಅದ್ರ ಹೊರೆ ಆಗಬೇಕು ಅಂತ ಹೇಳಿ ಅರೆಸ್ಟ್ ಮಾಡೋದಿದ್ರೆ ಮಾಡಿರಿ ಅರೆಸ್ಟ್ ಮಾಡೋದಿದ್ರೆ ಮಾಡಿ ಸುಮ್ಮನೆ ಯಾಕಂತ ಹೇಳಿದ್ರೆ ಒಂದು ನೋಟಿಸ್ಗೂ ಒಂದು ಅವಕಾಶ ಕೊಡೋದಿಲ್ಲ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಿನ್ನೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ನಾವು ಮತ್ತೆ ಅವ್ರ ಬ್ರದರ್ ಎಲ್ಲರೂ ಸೇರಿ ಬ್ರಹ್ಮವರ್ ಸ್ಟೇಷನ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊಂಟವ್ರು ನಾವು ಉತ್ತರ ಕೊಡೋದಕ್ಕೆ ನೋಟಿಸ್ ಏನಿದೆ ತರ್ಟಿ ಫೈವ್ ತ್ರೀ ಬಿ ಎನ್ ಎಸ್ ಎಸ್ ನಲ್ಲಿ ಇದೆ ಅದಕ್ಕೆ ಉತ್ತರ ಕೊಡಬಾರ್ದು ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಪೊಲೀಸ್ ಸ್ಟೇನ್ಗೆ ಹೋಗಬೇಕಾದ್ರೆ ಮನೆಗೆ ಬಂದು ದಿಢೀರ್ನ ಏನೋ ಒಂದು ದಾಳಿ ಮಾಡೋದಕ್ಕೆ ಮಾಡಿ ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ವೈಲೇಟ್ ಮಾಡಿ ಕೋರ್ಟ್ ಕೂಡ ಬಹಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಬಟ್ ಎನಿ ಹೌದ್ ನ್ಯಾಯಾಲಯಕ್ಕೆ ನಾವು ಇದನ್ನ ಮಾಡಬೇಕು ಇದಕ್ಕೇನು ಮಹೇಶ್ ಶೆಟ್ಟಿ ತಿಂಬುರೋಡಿ ಅವರು ನ್ಯಾಯಾಂಗ ಬಂಧನಕ್ಕಾಗಿದ್ದ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಈ ಅತ್ಯಾಚಾರಿಗಳ ಒಂದು ಅತ್ಯಂತ ಕುಟುಂಬ ಕುತಂತ್ರ ಏನಿದೆ ಅವರು ಏನ್ ಮಾಡ್ತಾ ಇದಾರೆ ನೋಡಿ ನೋಡಿ ಇದು ಐ ಟಿ ಭೀಮಾ ಸುಳ್ಳು ಹೇಳ್ತಾ ಇದಾಗಿ ಸುಳ್ಳು ಹೇಳಿದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರುಡಿನ ಅರೆಸ್ಟ್ ಮಾಡಿದ್ರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಆಮೇಲೆ ನಮಗೆ ಭಯ ಬೀಳಿಸೋದು ಹಾ ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಂಡಿ ಅವರ ಪೂರ್ತಿ ಮನೆಯನ್ನು ಸುಧುರಿದಾರೆ ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು ಬೆಂಗಳೂರು ಪೊಲೀಸರು ಸಮೀರ್ ಡಿ ಮನೆಯನ್ನ ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ತೊರೆದಿದ್ದಾರೆ ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ ಇಲ್ಲಾಂತಂದ್ರೆ ನಿನ್ನೆ ಅವನು ಅರೆಸ್ಟ್ ಮತ್ತೆ ನಿನ್ನೆ ನಾನು ಸಹಕಾರ ಕೊಟ್ಟಂತವನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ಅರೆಸ್ಟ್ ಮಾಡಲಿ ಭಯ ಪಡಿಸ್ತಾ ಇದ್ದಾರೆ ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು